Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ ಇಲ್ಲಿ ದಶಮಾಂಶಗಳ ಕುರಿತಾಗಿ ಈಗಾಗಲೇ ಒಂದು ವಿಡಿಯೋವನ್ನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿರುತ್ತೇನೆ. ಅಂದರೆ ದಶಮಾಂಶಗಳ ಅರ್ಥ, ಉದಾಹರಣೆಗಳು, ಇಲ್ಲಿ ದಶಮಾಂಶಗಳನ್ನು ಅಕ್ಷರದಲ್ಲಿ ಬರೆಯುವುದು ಹೇಗೆ ಮತ್ತು ಅಕ್ಷರದಲ್ಲಿರುವಂತಹ ಒಂದು ವಾಕ್ಯಗಳನ್ನು ಅಂದರೆ ಸಂಖ್ಯೆಗಳನ್ನು ಇಲ್ಲಿ ಸಂಖ್ಯೆಯ ರೂಪದಲ್ಲಿ ಬರೆಯುವುದು ಹೇಗೆ ಮತ್ತು ಇಲ್ಲಿ ದಶಮಾಂಶಗಳನ್ನು ಭಿನ್ನರಾಶಿಯಲ್ಲಿ ಬರೆಯುವುದು ಹೇಗೆ ಕುರಿತಾಗಿ ಕೆಲವೊಂದಿಷ್ಟು ಮಾಹಿತಿಯನ್ನು ನೀಡಿರುತ್ತೇನೆ. ಇದೀಗ ಇನ್ನೊಂದು ವಿಡಿಯೋದಲ್ಲಿ ಇಲ್ಲಿ ದಶಮಾಂಶಗಳ ಸ್ಥಾನ ಬೆಲೆ ಆಗಿರ್ಬೋದು, ದಶಮಾಂಶಗಳನ್ನು ಭಿನ್ನರಾಶಿಯಲ್ಲಿ ಬರೆಯುವುದರ ಕುರಿತು ಇನ್ನು ಪಾರ್ಟ್ ಟೂ ವಿಡಿಯೋವನ್ನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ, ತಾವುಗಳು ವೀಕ್ಷಿಸಬಹುದು. ಇನ್ನು ತಾವು ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇದ್ದೀನಿ. Okay, let's begin the video.
ಇನ್ನು ಸ್ಥಾನ ಬೆಲೆ ಕೋಷ್ಟಕದಲ್ಲಿ ದಶಮಾಂಶದ ಬಗ್ಗೆ ನೋಡೋಣ. ಇಲ್ಲಿ ಮೊದಲನೇದಾಗಿ ನೋಡ್ತಾ ಹೋಗಿ, ಇಲ್ಲಿ ನೋಡ್ಬೋದು ಬಿಡಿ ಅಂತಿದೆ ನೋಡಿ. ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ ಅಂತ ಇದೆ. ಇನ್ನು ಈ ಬಿಡಿ ಹಿಂದ್ಗಡೆ ಏನಿರುತ್ತೆ ಹಾಗಾದ್ರೆ? ಅಂದ್ರೆ ಬಿಡಿನೇ ಎಂಡ ಅಥವಾ ಇಲ್ಲಿಗೆ ಸ್ಟಾಪ್ ಆಗುತ್ತಾ ಅಂತಂದ್ರೆ ಇಲ್ಲ, ಈ ಕಡೆ ಮತ್ತೆ ಸಂಖ್ಯೆಗಳು ಬರ್ತವೆ. ಯಾವ ರೀತಿ ಅಂದ್ರೆ ಇಲ್ಲಿ ಬಿಡಿಯ ಹಿಂದ್ಗಡೆ ಬಿಂದು ಇರುತ್ತೆ, ಪಾಯಿಂಟ್. ನಂತರ ಇಲ್ಲಿ ದಶಾಂಶ ಅಂತ ಇರುತ್ತೆ. ದಶಾಂಶ ಅಂದ್ರೆ ನೋಡ್ಬೋದು ಇಲ್ಲಿ ಇಲ್ಲಿ ಹತ್ತನೇ ಒಂದು ಅನ್ಕೋಬೇಕು. ಇನ್ನು ಶತಾಂಶ ಅಂದ್ರೆ ಇಲ್ಲಿದೆ ನೋಡಿ, ಶತಾಂಶ ಅಂದ್ರೆ ಇಲ್ಲಿ ನೂರನೇ ಒಂದು, ಇದು ನಾವು ಭಿನ್ನರಾಶಿಯಲ್ಲಿ ಹೇಳ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಸಾವಿರನೇ ಒಂದು ಅಂತ ಬರುತ್ತೆ, ಸಹಸ್ರಾಂಶ ಅಂತ ಇರುತ್ತೆ. ಈ ರೀತಿಯಾದ ಸಂಖ್ಯೆಗಳು ಈ ಕಡೆ ಬರ್ತವೆ. ಇಲ್ಲೊಂದು ಸಂಖ್ಯೆಯನ್ನು ಕೊಟ್ಟಿದ್ದೀನಿ, ಇದನ್ನು ಯಾವ ರೀತಿ ಓದಬೇಕು ಅಂತ ನೋಡ್ತಾ ಹೋದ್ರೆ ಇಲ್ಲಿ ನೋಡಿ, ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ ಅಂತಿದೆ. ಸೊ ಹಾಗಾದ್ರೆ ಇಲ್ಲಿ ಆರು ಲಕ್ಷದ ಐವತ್ನಾಲ್ಕು ಸಾವಿರದ ಮೂರ್ನೂರ ಇಪ್ಪತ್ತೊಂದು ಬಿಂದು ಅಂತ ಓದ್ಬೇಕಿಲ್ಲಿ. ನೆಕ್ಸ್ಟ್ ಇಲ್ಲಿ ಬರೋದು ಬಿಂದು ಆದ್ಮೇಲೆ ಎರಡು ಮೂರು ನಾಲ್ಕು, ಅಂದ್ರೆ ಆರು ಲಕ್ಷದ ಐವತ್ನಾಲ್ಕು ಸಾವಿರದ ಮೂರ್ನೂರ ಇಪ್ಪತ್ತೊಂದು ಪಾಯಿಂಟ್ ಎರಡು ಮೂರು ನಾಲ್ಕು. ಈ ರೀತಿಯಾಗಿ ಈ ಸಂಖ್ಯೆಗಳನ್ನು ತಾವು ಓದಬೇಕಾಗುತ್ತೆ. ಇದು ಸ್ಥಾನ ಬೆಲೆ ಕೋಷ್ಟಕದಲ್ಲಿ ದಶಮಾಂಶ ಹೇಗೆ ಬರುತ್ತೆ ಅಂತ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಈಗ ಇಲ್ಲಿ ದಶಮಾಂಶಗಳನ್ನ ಭಿನ್ನರಾಶಿಗೆ ಪರಿವರ್ತಿಸುವುದು ಹೇಗೆ ಅನ್ನುವುದನ್ನ ಇವತ್ತು ನೋಡ್ತಾ ಹೋಗೋಣ. ಇಲ್ಲಿ ಮೊದಲನೆಯದಾಗಿ ನೋಡ್ತಾ ಹೋಗ್ಬೋದು ಜೀರೋ ಪಾಯಿಂಟ್ ನಾಲ್ಕು, ಜೀರೋ ಪಾಯಿಂಟ್ ಒಂಬತ್ತು, ಜೀರೋ ಪಾಯಿಂಟ್ ಜೀರೋ ನಾಲ್ಕು. ಇವುಗಳನ್ನು ನಾವು ಭಿನ್ನರಾಶಿಗೆ ಪರಿವರ್ತನೆಯನ್ನ ಮಾಡಬೇಕು ಅಂದಾಗ ಇಲ್ಲಿ ಮೊದಲಿಗೆ ನಾವು ಸಂಖ್ಯೆಯನ್ನು ಓದಬೇಕು. ಅಂದ್ರೆ ಇಲ್ಲಿ ನೋಡ್ತಾ ಹೋಗಿ ಬಿಂದು ದಶಾಂಶ, ಸಾರಿ ಇಲ್ಲಿ ನೋಡ್ಬೋದು, ಇಲ್ಲಿ ಜೀರೋ ಆದ್ಮೇಲೆ ಬರೆಯುವಂಥದ್ದು ಯಾವುದು? ಬಿಂದು ದಶಾಂಶ. ಅಂದ್ರೆ ದಶಮ ಅಂತ ಅನ್ಕೋಬೇಕು ತಾವು. ದಶಮ ಅಂದಾಗ ಅಲ್ಲಿ ಬರೋದು ಎಷ್ಟು ಅಂದ್ರೆ ಮೊದಲಿಗೆ ಹತ್ತು, ಛೇದದಲ್ಲಿ ಹತ್ತನ್ನ ಬರೀಬೇಕು. ಹಾಗಾದ್ರೆ ಇಲ್ಲಿ ಎಷ್ಟು ಅಂಶಗಳಿವೆ? ಇಲ್ಲಿ ನಾಲ್ಕು. ಸೊ ಇಲ್ಲಿ ನಾಲ್ಕನ್ನ ಬರೆಯೋಣ. ಈ ರೀತಿಯಾಗಿ ಹತ್ತನೇ ನಾಲ್ಕು ಅಂತ ಬರಿಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಎರಡನೇದ ನೋಡ್ತಾ ಹೋಗೋಣ. ಇಲ್ಲಿ ನೋಡ್ಬೋದು ಬಿಂದು ಪಾಯಿಂಟ್ ಜೀರೋ ಪಾಯಿಂಟ್ ಒಂಬತ್ತು ಅಂತಿದೆ, ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲಿ ಜೀರೋ ಪಾಯಿಂಟ್ ಒಂಬತ್ತನ್ನು ನಾವು ಯಾವ ರೀತಿ ಬರಿತೀವಿ ಅಂದ್ರೆ ಇಲ್ಲಿ ನೋಡ್ಬೋದು ಹತ್ತನೇ ಒಂಬತ್ತು.
ಇದು ಹತ್ತನೇ ನಾಲ್ಕು, ಇದು ಹತ್ತನೇ ಒಂಬತ್ತು. ಅಂದ್ರೆ ದಶಮ ಅಂದಾಗ ಹತ್ತರಲ್ಲಿ ಒಟ್ಟು ನಾವು ಮೊದಲು ಛೇದದಲ್ಲಿ ಹತ್ತು ಬರೀಬೇಕು. ಒಟ್ಟು ಅಂಶಗಳೆಷ್ಟಿವೆ ಇಲ್ಲಿ? ಒಂಬತ್ತಿವೆ. ಸೊ ಹತ್ತನೇ ಒಂಬತ್ತು. ಇನ್ನು ಇಲ್ಲಿ ನೋಡ್ತಿದ್ರೆ ತಮ್ಗೆ ಗೊತ್ತಾಗುತ್ತೆ ಜೀರೋ ಪಾಯಿಂಟ್ ಜೀರೋ ನಾಲ್ಕು ಅಂತಿದೆ. ಈ ಸಂಖ್ಯೆಗಳನ್ನು ಓದ್ಬೇಕು ತಾವು. ಯಾವ ರೀತಿ ಓದ್ತೀರಿ? ಈಗ ಸ್ಥಾನ ಬೆಲೆಯ ಕೋಷ್ಟಕದಲ್ಲಿ ಇದೆಯಲ್ಲ, ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ, ದಶಲಕ್ಷ, ಕೋಟಿ, ಈ ರೀತಿ ಸಂಖ್ಯೆಗಳನ್ನು ಓದ್ತೀವಿ. ಇಲ್ಲಿ ಯಾವ ರೀತಿ ಓದ್ಬೇಕಂದ್ರೆ ಬಿಂದು ದಶಾಂಶ ನೋಡಿ, ಇಲ್ಲಿದೆ ಬಿಂದು, ಇದು ಜೀರೋ ಬಿಂದು ದಶಾಂಶ ಶತಾಂಶ. ಶತಾಂಶ ಅಂದ್ರೆ ಎಷ್ಟು ಬರುತ್ತೆ? ಮೊದಲಿಗೆ ನೂರು, ಛೇದದಲ್ಲಿ ನೂರು ಬರಿಬೇಕು. ಹಾಗಾದ್ರೆ ಉಳಿದಿರುವುದೆಷ್ಟು ಇಲ್ಲಿ? ಕೇವಲ ನಾಲ್ಕು ಅಂಶಗಳು. ಸೊ ಇಲ್ಲಿ ನೂರನೇ ನಾಲ್ಕು. ಇನ್ನೊಂದು ಉದಾಹರಣೆಯನ್ನು ತಮ್ಗೆ ತಿಳಿಸ್ಕೊಡ್ತೀನಿ, ನೋಡಿದರೆ ತಮಗೆ ಗೊತ್ತಾಗ್ಬೋದು. ಇಲ್ಲಿ ಜೀರೋ ಪಾಯಿಂಟ್ ಏಳು ಎಂಟು. ಸೊ ಇಲ್ಲಿ ಮೊದಲಿಗೆ ನಾವೇನು ಮಾಡೋಣ, ಛೇದದಲ್ಲಿ ನೋಡ್ಬೋದು, ಓದೋಣ ಇದು ಮೊದಲು. ಸೊನ್ನೆ ಬಿಂದು ಏಳು ಎಂಟು ಅಂದರೆ ಇದನ್ನು ಓದೋಣ, ಸ್ಥಾನ ಬೆಲೆ ಕೋಷ್ಟಕ ಮೂಲಕ ಓದಿದ್ರೆ ಈಸಿ ಆಗುತ್ತೆ ತಮಗೆ. ಇಲ್ಲಿ ನೋಡಿ, ಇಲ್ಲಿ ಬಿಂದು ದಶಾಂಶ ಶತಾಂಶ. ಶತಾಂಶ ಅಂದಾಗ ಇಲ್ಲಿ ನೂರು ಬರುತ್ತೆ. ಸೊ ಹಾಗಾದ್ರೆ ಇಲ್ಲಿ ಅಂಶಗಳೆಷ್ಟು? ಎಪ್ಪತ್ತ ಎಂಟು. ಸೊ ಇಲ್ಲಿ ನೂರನೇ ಎಪ್ಪತ್ತೆಂಟು. ಈ ರೀತಿಯಾಗಿ ನಾವು ದಶಮಾಂಶಗಳನ್ನು ಭಿನ್ನರಾಶಿಗೆ ಪರಿವರ್ತಿಸಬಹುದಾಗಿದೆ. ಇನ್ನು ಇನ್ನೊಂದು ಉದಾಹರಣೆ ತಮ್ಗೆ ತಿಳಿಸ್ಕೊಡ್ತೀನಿ. ಐದನೇದಾಗಿ ಇಲ್ಲಿ ಯಾವುದು ಅಂದರೆ ಜೀರೋ ಪಾಯಿಂಟ್ ಸೆವೆನ್ ನೋಡ್ಬೋದು. ಇಲ್ಲಿ ಬಿಂದು ದಶಾಂಶ, ದಶಾಂಶ ಅಂದಾಗ ಹತ್ತು, ಅಂಶ ಒಟ್ಟು ಏಳು, ಹತ್ತನೇ ಏಳು, ಈ ರೀತಿಯಾಗಿ ಬರೆಯಬೇಕಾಗುತ್ತದೆ. ಇನ್ನೊಂದು ಉದಾಹರಣೆಯನ್ನು ನೋಡೋಣ. ಆರನೇದಾಗಿ ಇಲ್ಲಿ ಒಂದು ಪಾಯಿಂಟ್ ಎಂಟು. ಸೊ ಇಲ್ಲಿ ನೋಡ್ಬೋದು ತಾವು, ಇಂತಹ ಏನು ಸಂಖ್ಯೆಗಳು ಬರ್ತಾವಲ್ಲ, ದಶಮಾಂಶಗಳನ್ನು ಯಾವ ರೀತಿ ಬಿಡಿಸ್ಬೇಕು ಅಂದರೆ ಮೊದಲಿಗೆ ನೋಡೋಣ. ಇಲ್ಲಿ ಬಿಂದು ದಶಾಂಶ ಇಷ್ಟು ಬರೋದು, ಈ ಪಾಯಿಂಟನ್ನ ತೆಗೆದ್ರೆ ಎಷ್ಟಾಯಿತು? ಈಗ ಹತ್ತನೇ ಹದಿನೆಂಟು ಆಯಿತು. ಹಾಗಾದರೆ ಇದನ್ನು ನೇರವಾಗಿ ಬರೆದಿದ್ದೀವಿ, ಇದು ಸರಿ ಅಥವಾ ಇಲ್ವಾ ಅನ್ನೋದನ್ನು ಯಾವ ರೀತಿ ನೋಡ್ಬೋದು? ಈ ಸಮಸ್ಯೆಯನ್ನು ಮಾತ್ರ ತಮಗೆ ಹೇಳ್ತಾ ಹೋಗ್ತೀನಿ. ಇಲ್ಲಿ ನೋಡ್ಬೋದು, ಹದಿನೆಂಟಕ್ಕೆ ನಾವು ಇಲ್ಲಿ ಹತ್ತರಿಂದ ಭಾಗಿಸೋಣ. ಹತ್ತು ಒಂದ್ಲೆ ಹತ್ತು. ಸೊ ಇಲ್ಲಿ ಎಷ್ಟು? ಎಂಟು ಉಳಿಯುತ್ತದೆ. ಇನ್ನು ನೆಕ್ಸ್ಟ್ ಇಲ್ಲಿ ಜೀರೋ, ಇಲ್ಲೊಂದು ಪಾಯಿಂಟ್ ಕೊಟ್ಟು ಒಂದು ಜೀರೋವನ್ನು ತೆಗೆದುಕೊಳ್ಳೋಣ. ಈಗ ಹತ್ತು ಎಂಟ್ಲೆ ಎಂಬತ್ತು. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಜೀರೋ, ಇಲ್ಲಿ ಜೀರೋ, ಇಲ್ಲಿ ಜೀರೋ. ಸೊ ಆನ್ಸರ್ ಎಷ್ಟು ಬಂತು ಇಲ್ಲಿ? ಒಂದು ಪಾಯಿಂಟ್ ಎಂಟು ಬಂತು. ಹಾಗಾಗಿ ನಾವಿಲ್ಲಿ ನೇರವಾಗಿ ಹತ್ತನೇ ಹದಿನೆಂಟು ಅಂತ ಬರೆದಿದ್ದೀವಿ. ಅಂದರೆ ಇಲ್ಲಿ ಒಟ್ಟು ಹದಿನೆಂಟು ಬರೆದು ದಶಮ ಸ್ಥಾನ ಸಂಖ್ಯೆಗಳು ಎಷ್ಟಾಗುತ್ತೆ ಅಂದರೆ ಇಲ್ಲಿ ಒಂದು ಇದೆ, ಛೇದ ಎಷ್ಟಾಗುತ್ತೆ? ಹತ್ತು ಆಗುತ್ತದೆ. ದಶಮ ಸ್ಥಾನ ಸಂಖ್ಯೆಗಳು ಒಂದು, ಛೇದ ಹತ್ತು, ಹಾಗಾಗಿ ಇಲ್ಲಿ ಹತ್ತನೆಯ ಹದಿನೆಂಟು ಆಗುತ್ತದೆ.
ಇನ್ನೊಂದು ಉದಾಹರಣೆ ತಮಗೆ ತಿಳಿಸುವುದಾದರೆ ನೋಡ್ಬೋದು ತಾವು ಇಲ್ಲಿ ಏಳನೇ ಸಮಸ್ಯೆಯನ್ನು ತಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾವುದು ಅಂದರೆ ಇಲ್ಲಿ ಒಂದು ಪಾಯಿಂಟ್ ಆರು ಏಳು, ಇದನ್ನು ನಾವು ಇಲ್ಲಿ ಭಿನ್ನ ರಾಶಿಗೆ ಪರಿವರ್ತನೆ ಮಾಡಬೇಕು. ಮೊದಲನೇದಾಗಿ ಇಲ್ಲಿ ತಾವು ಏನು ಮಾಡಬೇಕು ಅಂದರೆ ಓದೋಣ ಇದನ್ನು. ನೋಡ್ಬೋದು, ಬಿಂದು, ದಶಾಂಶ, ಶತಾಂಶ. ಇಲ್ಲಿ ನೂರನ್ನು ಬರಿತೀವಿ ಛೇದದಲ್ಲಿ. ಹಾಗಾದರೆ ಈ ಈ ಪಾಯಿಂಟನ್ನು ತೆಗೆದು ಡೈರೆಕ್ಟಾಗಿ ಒನ್ ಸಿಕ್ಸ್ ಸೆವೆನ್, ಒಂದೂರ ಅರವತ್ತೇಳು, ನೂರನೇ ಒಂದೂರ ಅರವತ್ತೇಳು ಈ ರೀತಿಯಾಗಿ ತಾವು ಬರೆಯಬಹುದು. ಇನ್ನು ಇನ್ನೊಂದು ಇನ್ನು ಎಂಟನೇ ಸಮಸ್ಯೆ ಇನ್ನೊಂದು ಉದಾಹರಣೆ ತಮ್ಮ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ನೋಡ್ಬೋದು ಜೀರೋ ಬಿಂದು ಜೀರೋ ಎರಡು. ಸೊ ಇದನ್ನು ನಾವು ಭಿನ್ನರಾಶಿಗೆ ಪರಿವರ್ತನೆ ಮಾಡಬೇಕು. ಈ ಸಂಖ್ಯೆಯನ್ನು ನಾವು ಮೊದಲು ಸ್ಥಾನ ಬೆಲೆಯ ರೂಪದಲ್ಲಿ ಓದೋಣ. ನೋಡ್ಬೋದು ಸೊನ್ನೆ ಬಿಂದು ಸೊನ್ನೆ ಎರಡು ಅಂತ ಇದೆ. ಇದನ್ನು ನಾವು ಸ್ಥಾನ ಬೆಲೆ ಕೋಷ್ಟಕ ಪ್ರಕಾರ ಓದೋದಾದರೆ ನೋಡ್ಬೋದು ಬಿಂದು, ದಶಾಂಶ, ಶತಾಂಶ. ಸೊ ಡೈರೆಕ್ಟಾಗಿ ನೂರು ಬರೆದು ನೂರರಲ್ಲಿ ಎಷ್ಟಿದೆ ಎರಡು, ನೇರವಾಗಿ ಈ ರೀತಿ ಬರಿಬಹುದಾಗಿದೆ, ನೂರನೇ ಎರಡು ಅಂತ. ಇನ್ನೊಂದು ಉದಾಹರಣೆ ತಮಗೆ ತಿಳಿಸುವುದಾದರೆ ನೋಡ್ಬೋದು ಇಲ್ಲಿ ತಾವು ಕೂಡ ಜೀರೋ ಬಿಂದು ಐದು ಆರು, ಇದನ್ನು ನಾವು ಭಿನ್ನರಾಶಿಗೆ ಪರಿವರ್ತನೆ ಮಾಡೋಣ. ನೋಡ್ಬೋದು ಬಿಂದು ದಶಾಂಶ, ಬಿಂದು ದಶಾಂಶ ಶತಾಂಶ ಅಂದಾಗ ಶತಾಂಶ ಅಂದ್ರೆ ನೂರು ಬರಿತೀವಿ. ಇಲ್ಲಿ ನೆಕ್ಸ್ಟು ಇಲ್ಲಿ ಮೇಲ್ಗಡೆ ಐವತ್ತಾರು, ನೂರನೆಯ ಐವತ್ತಾರು. ಈ ರೀತಿಯಾಗಿ ಉದಾಹರಣೆಗಳನ್ನು ನಾವು ಬರೀಬಹುದು. ಇನ್ನೊಂದು ಉದಾಹರಣೆ ತಿಳಿಸುವುದಾದರೆ ನೋಡೋಣ, ಹತ್ತನೇ ಉದಾಹರಣೆ ತಮಗೋಸ್ಕರ. ಇಲ್ಲಿ ಎಂಬತ್ತೈದು ಬಿಂದು ನಾಲ್ಕು ಇದೆಯಲ್ಲ, ಇದನ್ನು ನಾವು ಏನು ಮಾಡ್ಬೋದು ಭಿನ್ನರಾಶಿಯಲ್ಲಿ ಬರೆಯೋದು ಹೇಗೆ ಅಂದರೆ ನಾನು ಸಿಂಪಲ್ಲಾಗಿ ಹೇಳಿದ್ದೀನಿ. ಈ ಪಾಯಿಂಟನ್ನು ತೆಗೆದು ಡೈರೆಕ್ಟಾಗಿ ತಾವೇನು ಮಾಡ್ಬೋದು ಇಲ್ಲಿ ಎಂಟುನೂರ ಐವತ್ನಾಲ್ಕನ್ನು ಬರೋದು. ಇಲ್ಲಿ ನೋಡ್ರಿ ಬಿಂದು ದಶಾಂಶ, ಬಿಂದು ದಶಾಂಶ ಅಂದ್ರೆ ಇಲ್ಲಿ ಹತ್ತು ಅಂದರೆ ಹತ್ತನೇ ಎಂಟುನೂರ ಐವತ್ನಾಲ್ಕು ಈ ರೀತಿಯಾಗಿ ತಾವು ಬರಿಬೇಕಾಗುತ್ತದೆ.